ಫ್ರೆಂಡ್ಸ್, ದುಡ್ಡು ಮಾಡಿ ನಮ್ಮ ಲಕ್ಷ್ಮಿ ನೋಡಿ ಎಷ್ಟು ಇಟ್ಟಿರೋದು. ನೀವು ನೀವು ಲಕ್ಷ್ಮಿ ಮಾಡಿದ್ದೀರಾ? ನೀವು ನೋಡ್ಬೋದು, ಸ್ವೀಟ್ ಎಲ್ಲ ತಿನ್ಬೋದು, ಏನಾದ್ರೂ ತಿನ್ರಿ. ನೋಡ್ರಿ, ನಮ್ಮ ಲಕ್ಷ್ಮಿ ವಾರೆ ಎಷ್ಟು ಚೆನ್ನಾಗಿದೆ. ಹ್ಯಾಪಿ ಲಕ್ಷ್ಮಿ. ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಮ್ಮ ಲಕ್ಷ್ಮಿ ನೋಡ್ರಿ, ಆಮೇಲೆ ಮಾತಾಡೋಣ.
Hi friends, welcome back to my channel. ನಾವಿವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀವಿ. ಲಕ್ಷ್ಮಿ ಕೂರಿಸಿದ್ದೀವಿ, ನೋಡ್ಬೋದು ನೀವು. ನೋಡಿ ನಮ್ಮ ಲಕ್ಷ್ಮಿ ಹೇಗಿದೆ ಅಂತ. ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಕೂರ್ಸೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಲಕ್ಷ್ಮಿ ಕೂರಿಸ್ತಾ ಇದ್ದೀವಿ. ನೋಡಿ, ವಿಡಿಯೋ ನೋಡ್ಕೊಂಬನ್ನಿ.
ನೋಡಿದ್ರಲ್ಲ ನನ್ನ ಮಗಳು ಹೇಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ಲು ಅಂತ. ಹಾಗೆ ನೋಡಿ, ಈಗ ನಮ್ಮ ಅತ್ತೆ ರಂಗೋಲಿ ಬಿಟ್ಟರೆ ತೋರಿಸ್ತಾ ಇದ್ದೀನಿ. ಅವರು ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಒಂದು ಬುಕ್ಕಲ್ಲಿ ರಂಗೋಲಿ ಬರೆಸಿ ನಿಮಗೆ ವ್ಲಾಗ್ ಹಾಕ್ತೀನಿ ನೋಡಿ. ಈ ಥರ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಈ ತೋರಣ ಭತ್ತದ ತೋರಣ, ಇದು ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದೀನಿ ಲಕ್ಷ್ಮಿಗೆ ಅಂತ. ಚೆನ್ನಾಗಿ ಮಾಡಿದ್ದೀನ ಅಂತ ನೋಡಿ ಹೇಳಿ. ಇದು ಬಂದು ತೋರಣ ತುಂಬ ಚೆನ್ನಾಗಿದೆ. ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿತ್ತು ತೋರಣ. ಇದು ಶಾಪಲ್ಲೇ ತೊಗೊಂಡಿದ್ದು, ಲಿಂಕ್ ಎಲ್ಲ ಇಲ್ಲ. ನೋಡಿ ನಮ್ಮ ಲಕ್ಷ್ಮಿಗೆ ಯಾವ ಥರ ಸೀರೆ ಉಡ್ಸಿದ್ದೀನಿ ಅಂತ ನೆಕ್ಸ್ಟು ಶೇರ್ ಮಾಡ್ತೀನಿ. ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ. ನಾವು ಪ್ರತಿ ವರ್ಷ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ, ಈ ವರ್ಷ ಸಿಂಪಲ್ಲಾಗಿ ಮಾಡಿದ್ದೀವಿ. ಯಾಕಂದರೆ ಹಬ್ಬದ ದಿನ ಮಾಡೋಕ್ಕಾಗಲಿಲ್ವಲ್ಲ, ಅದಕ್ಕೋಸ್ಕರ. ನೋಡಿ, ನನ್ನ ಮಕ್ಕಳು ಪೂಜೆ ಮಾಡ್ತಾಯಿದ್ದಾರೆ. ಅವರಿಗೆ ಪೂಜೆ ಮಾಡೋದು ಅಂದರೆ ತುಂಬ ಖುಷಿ. ಅದರಲ್ಲೂ ನನ್ನ ಮಗಳಿಗೆ ಲಕ್ಷ್ಮಿ ಅಂದರೆ ತುಂಬ ಇಷ್ಟ. ಅವಳೊಂದು ಪುಟ್ಟು ಲಕ್ಷ್ಮಿ. ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಹಬ್ಬ ಮಾಡೋದಕ್ಕೆ ಖುಷಿ ಆಗುತ್ತೆ. ನೋಡಿ ನನ್ನ ಮಗಳು ಯಾವ ಥರ ಅರಿಶಿನ ಕುಂಕುಮ ಇಟ್ಕೊತಿದ್ದಾಳೆ ಅಂತ. ಮಕ್ಕಳು ನಾವು ಏನು ಮಾಡ್ತೀವೋ ಅದನ್ನು ನೋಡಿ ಕಲಿತಾರೆ.
ನೋಡಿ,
ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಳೆ ಮನೆಯಲ್ಲಿ, ಅದೇ ಖುಷಿ ಹಬ್ಬ ಮಾಡೋದಕ್ಕೆ.
ನಮಗಂತೂ ತುಂಬ ಖುಷಿ ಆಯಿತು.
ನೋಡಿ ಯಾವ ಥರ ಹೂವು ಹಾಕ್ಕೊಳ್ತಾಳೆ. ನೋಡಿ, ಅವಳು ಮುಂದೆ ಒಂದು ಲಕ್ಷ್ಮಿಗೋಸ್ಕರ ಹಾಡು ಕೂಡ ಹಾಡ್ತಾಳೆ, ಹೇಗೆ ಹಾಡ್ತಾಳೆ ಅಂತ ನೋಡಿ.
ಮೀರ ಬಾರಮ್ಮ, ಬಾರಲಕ್ಷ್ಮಿ ಬಾರಮ್ಮ, ಎ- ಎಚ್ಚನ ಮೇಲೆ ಎಚ್ಚನ ಇಟ್ಟುತ್ತ ಅಮ್ಮ, ಬಾರಲಕ್ಷ್ಮಿ ಬಾರಮ್ಮ.
ನಾನು ನನ್ನ ಹಸ್ಬೆಂಡು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಅವ್ರಿಗೆ ವ್ಲಾಗಲ್ಲಿ ಮಾತಾಡಿ ಅಂದೆ, ಅವ್ರಿಗೆ ಸ್ವಲ್ಪ ನಾಚಿಕೆ, ಮಾತಾಡ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much. Bye.